ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 39. ಧೃತಿ ರಜತ್ ನಾಟಕವಾಡಿ ವಿಕಾಸ್ನ ಹತ್ತಿರ ನಿಜ ಹೇಳಿಸಬೇಕೆಂದಿದ್ದರು. ಅರ್ಧ ನಿಜ ಹೇಳಿದವ ಇನ್ನೇನು ಅವನನ್ನು ಕಳಿಸಿದವರ ಹೆಸರು ಹೇಳುವಷ್ಟರಲ್ಲಿ ಯಾರೋ ಮುಸುಕುದಾರಿ ಅವನಿಗೆ ಬುಲೆಟ್ ಹಾರಿಸಿ ಓಡಿದ. ರಜತ್ ಅವನನ್ನೇ ಹಿಂಬಾಲಿಸಿ ಓಡಿದ. ಮುಂದೆ ವಿಕಾಸ್, ವಿಕಿ ನೋಡಿಲಿ, ಯಾರು ನಿನ್ನ ಕಳಿಸಿದ್ದು ನೋಡಿಲಿ, ಪ್ಲೀಸ್ ಹೇಳು. ಕಣ್ಮುಚ್ಚಿ ಉಸಿರು ಎಳೆದುಕೊಳ್ಳುತ್ತಾ ವಿಕಾಸ್ನ ಕೆನ್ನೆ ತಟ್ಟು ಕೇಳಿದಳು. ರಾ ರಾ ಎರಡೇ ಅಕ್ಷರ ಅವನ ಬಾಯಿಂದ ಬಂದಿದ್ದು. ಕಣ್ಮುಚ್ಚಿಬಿಟ್ಟ. ಅವಳ ಬಟ್ಟೆಯ ಮೇಲೂ ರಕ್ತವಂಟಿತ್ತು. ವಿಕ್ಕಿ ಅವನ ಸಾವನ್ನು ನೋಡಿದವಳಿಗೆ ಮೈ ನಡುಗುತ್ತಿತ್ತು. ಮೊದಲ ಬಾರಿ ಒಂದು ಸಾವನ್ನು ಕಣ್ಣಾರೆ ಕಂಡಿದ್ದಾಳೆ. ಡ್ಯಾಮಿಡ್ ಧೃತಿ, ಅವ ಸಿಗಲಿಲ್ಲ. ರಜತ್ ಒಳಗೆ ಓಡಿ ಬಂದ. ರಜತ್ ಅವನ ತೆಕ್ಕೆಗೆ ಬಿದ್ದು ಅಳತೊಡಗಿದಳು. ಏನಾಯಿತು, ಏನಾದರೂ ಹೇಳಿದ್ನಾ? ಅವಳು ಅಳುವ ತಲೆಯುಣಿಸಿದೆ ಎಂದ. ಇಲ್ಲ, ರಾ ಎಂದನಷ್ಟೇ ದುಃಖಿಸುತ್ತಲೇ ನುಡಿದಳು. ನೀನೇ ಅವಸರ ಮಾಡಿಬಿಟ್ಟೆ ಧೃತಿ, ಅವನನ್ನು ಬೇರೆ ಥರ ವಿಚಾರಿಸಬೇಕಾಗಿತ್ತು ಎಂದು ತಗ್ಗಿದ ಧ್ವನಿಯಲ್ಲಿ. ಅಂದರೆ ಇವಾಗ ನನ್ನ ಅರೆಸ್ಟ್ ಮಾಡ್ತಾರೆ ರಜತ್? ನಾನೇ ಇದಕ್ಕೆಲ್ಲ ಕಾರಣನಾ? ತನ್ನ ಕಣ್ಣರಳಿಸಿ ಕೇಳಿದಳು. ಇಲ್ಲ, ಇದೇನು ನಿನ್ನಿಂದ ಆದ ಕೊಲೆಯಲ್ಲವಲ್ಲ ಬಿಡು. ನೀನು ಇಲ್ಲಿಂದ ಹೊರಡು, ನಾನು ಪೊಲೀಸ್ಗೆ ಫೋನ್ ಮಾಡ್ತೀನಿ. ಇಲ್ಲದಿದ್ದರೆ ಸುಮ್ಮನೆ ಅದು ಇದು ಎಂದು ನಿನ್ನ ಎಜುಕೇಷನ್ ಹಾಳು ಮಾಡ್ತಾರೆ. ಮೀಡಿಯಾದವರಿಗೂ ನಾನೇ ತಿಳಿಸ್ತೀನಿ ಎಂದವ ಅವಳನ್ನು ಸೇಫ್ ಆಗಿ ಆಟೋ ಹತ್ತಿಸಿ ಬಂದ. ಮುಂದರ್ಧ ಗಂಟೆಯಲ್ಲಿ ಪೊಲೀಸ್ ಜೀಪ್ನೊಂದಿಗೆ ಮೀಡಿಯಾದವರು ನೆರೆದಿದ್ದರು. ತಮ್ಮದೇ ಫಾರ್ಮ್ ಹೌಸ್ನಲ್ಲಿ ಮಿನಿಸ್ಟರ್ ಮಗ ಬರ್ಬರ ಹತ್ಯೆ, ಕೊಲೆ ಮಾಡಿ ಪರಾರಿಯಾದ ದುಷ್ಕರ್ಮಿಗಳು, ಜೊತೆಗೆ ಒಬ್ಬ ಹುಡುಗಿಯೂ ಇದ್ದಳೆಂಬ ಊಹಾಪೋಹ. ಇದರ ಹಿಂದಿದೆಯಾ ರಾಜಕೀಯ? ನ್ಯೂಸ್ ಎಲ್ಲೆಡೆ ಹರಡುತ್ತಿದ್ದಂತೆ ಜನರ ದಂಡೆ ಹರಿದು ಬಂತು. ಧರ್ಮಪ್ರಸಾದ್ ಮತ್ತವರ ಹೆಂಡತಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆದರೆ ಎಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ ರಜತ್ ಬಾಡಿಯನ್ನು ಪೋಸ್ಟ್ ಮಾರ್ಟಂಗೆ ಕಳುಹಿಸಿಕೊಟ್ಟ. ಈ ಕೇಸ್ ಕೂಡ ಅವನ ಸುಪರ್ದಿಗೆ ಬಂದಿತ್ತು. ಮಿನಿಸ್ಟರ್ ಮಗನಾಗಿದ್ದ ಹೆಚ್ಚೇ ಒತ್ತಡವಿದೆ. ರಜತ್, ನನ್ನ ಹೆಸರು ಎಲ್ಲಿ ಬರಲ್ಲ ಅಲ್ವಾ? ಮನೆಗೆ ಬರುತ್ತಿದ್ದಂತೆ ಅವನ ತೋಳಿನಾಸರೆ ಬಯಸಿದಳು. ಇಲ್ಲ ಅಂತ ಹೇಳ್ದೆ ಅಲ್ವಾ, ನಾನೇ ಈ ಕೇಸ್ ಹ್ಯಾಂಡಲ್ ಮಾಡೋದು, don't worry ಎಂದವ ಅವಳನ್ನು ಸಮಾಧಾನಿಸಿದ. ನೋಡಪ್ಪ ರಾಜ, ಬೆಳಿಗ್ಗೆ ಬಂದಾಗಿನಿಂದ ಈಗ ಕುಳಿತಿದ್ದಾಳೆ, ಯಾಕೆ ಎಂದರೆ ಏನೂ ಹೇಳ್ತಿಲ್ಲ ಎಂದವರ ಲಕ್ಷ್ಯ ಟಿವಿ ಕಡೆ ಹೋಯಿತು. ದುರ್ಗವ್ವ, ಇದೇನು ವಿಕಾಸ್ನ ಕೊಲೆಯಾಗಿದೆ? ಕಣ್ಣರಳಿಸಿ ಕೇಳಿದರು. ಹಾಂ ಅಮ್ಮಮ್ಮ, ನಾನು ಅಲ್ಲೇ ಇದ್ದೆ, ಅದಕ್ಕೆ ಹೆದರಿದ್ದಾಳೆ ಅಷ್ಟೇ, ನಾನು ನೋಡ್ಕೊಳ್ತೀನಿ ಎಂದವ ಅವಳನ್ನು ಎತ್ತಿಕೊಂಡು ಅವರಿಗೆ ಕನ್ಸನ್ನೆ ಮಾಡಿ ತನ್ನ ರೂಮಿಗೆ ನಡೆದ. ಇಲ್ಲಿ ನೋಡು, ನಾ ಇರುವವರೆಗೂ ನೀನು ನನ್ನ ಜವಾಬ್ದಾರಿ. ನಿನ್ನ ಬಳಿ ಯಾವುದೇ ಕ್ರಿಮಿಯೂ ಬರದಂತೆ ಎಚ್ಚರ ವಹಿಸುವೆ. ಆಗಿದ್ದು ಆಗಿ ಹೋಗಿದೆ, ಅದನ್ನೇ ತಲೆಯಲ್ಲಿಟ್ಟುಕೊಂಡು ಕೊರಗಬೇಡ ಎಂದು ಬೆಡ್ ಮೇಲೆ ಕೂರಿಸಿ ಬುದ್ಧಿ ಹೇಳಿದ. ಈ ವಿಷಯ ಅಪ್ಪನಿಗೆ ತಿಳಿದರೆ ನನ್ನ ಮತ್ತೆ ಅವರು ದೂರ ಮಾಡ್ತಾರೆ ರಜತ್ ಬಿಕ್ಕುತ್ತಾ ಅಳುತ್ತಿದ್ದಳು.
ತಿಳಿದರೆ ತಾನೆ, ಏನೂ ಆಗಲ್ಲ, ಓಕೆನಾ, ನಾನು ಹ್ಯಾಂಡಲ್ ಮಾಡ್ತೀನಿ ಎಂದಾಗಲೂ ಅವಳು ಅಳುತ್ತಿದ್ದಳು. ಧೃತಿ ಜಿರಲೆ ಜೋರಾಗಿ ಕೂಗಿದ. ಜಂಪ್ ಮಾಡಿ ಅವನ ಬೆನ್ನೇರಿಳಿದಳು. ಎಲ್ಲಿ ಎಲ್ಲಿ ರಜತ್, ಓಡಿಸಿ ಅದನ್ನು. ಅವಳಿರುವ ಜಾಗ ಅರಿವೇ ಇಲ್ಲದಂತೆ ಅವಳಿಗೆ. ಇಲ್ಲಿ ನನ್ನ ಹೆಗಲ ಮೇಲೆ ಎಂದವ ತನ್ನ ಭುಜ ಕುನಿಸಿ ನಕ್ಕ. ಯೂ ಎಂದವಳು ಅವನ ಭುಜಕ್ಕೆ ಕಚ್ಚಿದಳು. ಲೇ ನೀನು ಜಿರಳೆ ಅಲ್ಲ ನಾಯಿ, ಕಚ್ಚೋದನ್ನು ನೋಡು, ಅಬ್ಬಾ ನೋಯ್ತಿದೆ, ಇಳಿಯೇ ಕೆಳಗೆ ರಾಕ್ಷಸಿ ಗದರಿದಾಗ ಇಳಿದಳು. ಮನಸಾರೆ ನಕ್ಕು ಬಿಟ್ಟಳು. ಹೀಗೇ ಇರು, ನೀನು ಸೈಲೆಂಟ್ ಮೂಡಲ್ಲಿ ಸರಿ ಇರಲ್ಲ, ಈ ಬಜಾರಿ ಕ್ಯಾರೆಕ್ಟರ್ ಓಕೆ ಎಂದವ ಅವಳ ಕೆನ್ನೆ ಕಚ್ಚಿ ಬಾತ್ರೂಮ್ ಸೇರಿದ. ಇವಳು ನಿಂತಲ್ಲೇ ನಿಂತು ಬಿಟ್ಟಳು. ದಿನಗಳು ಮೂಲದ ವೇಗದಲ್ಲಿ ಸಾಗುತ್ತಿವೆ. ವಿಕಾಸ್ ಸಾವನ್ನ ನೆನೆದು ಮಂಕಾಗಿ ಕರಳುವ ತನ್ನ ತರಲೆ ಮಾತಿನಿಂದ ನಗಿಸಿ ಮೊದಲಿನಂತೆ ಮಾಡಿದ್ದ ರಜತ್. ಅವಳು ಮರೆತಂತೆ ಇದ್ದರೂ ಒಮ್ಮೊಮ್ಮೆ ನಿದ್ದೆಯಲ್ಲಿ ಬೆಚ್ಚಿ ಬೀಳುತ್ತಿದ್ದಳು. ವಾರಗಳು ಕಳೆದ ಮೇಲೆ ಮೊದಲ ಸ್ಥಿತಿಗೆ ಬರುತ್ತಿದ್ದಳು. ಈ ನಡುವೆ ವಿಕಾಸ್ ಸಾವಿನ ಹಿಂದೆ ರಾಜಕೀಯ ದ್ವೇಷ ಇದೆ ಎಂದು ಕೇಸ್ ತಿರುಗಿಸಿದ್ದ ರಜತ್. ಧೃತಿ, ಒಂದು ಗುಡ್ ನ್ಯೂಸ್ ಅಂದು ಕಾಲೇಜ್ಗೆ ಹೋಗುವ ಮುನ್ನ ತಿಂಡಿ ತಿನ್ನುತ್ತಾ ನುಡಿದ ರಜತ್. ಏನು ಸಮಾಧಾನದಿಂದಲೇ ಕೇಳಿದಳು. ಈಗೀಗ ಅವಳನ್ನೇ ಕೇಳದೆ ಮನಸ್ಸು ಅವನತ್ತ ಜಾರುತ್ತಿದೆ. ನಾನು ನಿಮ್ಮ ಸೆಮ್ ಕಂಪ್ಲೀಟ್ ಆಗೋವರೆಗೂ ನಿಮ್ಮ ಕಾಲೇಜಲ್ಲಿ ಟೀಚಿಂಗ್ ಕಂಟಿನ್ಯೂ ಮಾಡ್ತೀನಿ ಖುಷಿಯಿಂದ ನುಡಿದೆ. ಯಾಕೆ ನೀವು ನಿಮ್ಮ ಕೆಲಸ ಬಿಟ್ಟು ಕಾಲೇಜ್ಗೆ ಬರ್ತೀರಾ? ಪೊಲೀಸಾಗಿ ಲೆಕ್ಚರ್ ಆಗಿ ಮಾಡೋದಂದರೆ? ನಿಮ್ಮ ಹಳೆ ಪ್ರಿನ್ಸಿ ಅರೆಸ್ಟ್ ಆದಮೇಲೆ ಹೊಸ ಪ್ರಿನ್ಸಿ ಸಿಗೋದೇ ಕಷ್ಟ ಆಯ್ತಂತೆ. ಅದಕ್ಕೆ ನೆಕ್ಸ್ಟ್ ಮಂತ್ ಎಕ್ಸಾಮ್ ಅಲ್ವಾ, ನಿಮ್ಮ ಎಜುಕೇಷನ್ಗೆ ತೊಂದರೆ ಆಗಬಾರ್ದಲ್ವಾ, ಸೊ ನಿನ್ನೆ ಹೇಳಿದರು. ನಮ್ಮ ಕಮಿಷನರ್ ಕೂಡ ಒಪ್ಪಿದ್ದಾರೆ. ಇವಾಗ ಒಪ್ಕೊಂಡೆ. ಯಾವಕ್ಕೆ ನಾನು ಚೆನ್ನಾಗಿ ಪಾಠ ಮಾಡಲ್ವಾ? ತಿಂಡಿ ಮುಗಿಸಿ ಕೈ ತೊಳೆದ. ಇಲ್ಲ, ನಮ್ಮ ರಶ್ಮಿಕಾ ಮಿಸ್ಗಿಂತ ಚೆನ್ನಾಗಿ ಪಾಠ ಮಾಡ್ತಾರೆ ಕಣ್ಣು ಹೊಡೆದು ನಕ್ಕಳು. ಕುಡಿಯುತ್ತಿದ್ದ ನೀರು ನೆತ್ತಿಗೆ ಹತ್ತಿತ್ತು ಅವನಿಗೆ. ಇದು ಕಣ್ಸುಂಚುಕಿಸಿ ಹೇಳಿದ. ಹೆಂಗೆ ನಾವು ನಗುತ್ತಾ ಅಜ್ಜಿ ಕಣ್ಣಿಗೆ ಮುತ್ತಿಟ್ಟು ಓಡಿದಳು. ಅಮ್ಮಮ್ಮ ಬರ್ತಾ ಬರ್ತಾ ನಿಮ್ಮ ಮೊಮ್ಮಗಳು ಬಜಾರಿ ಆಗ್ತಾ ಇದ್ದಾಳೆ ನಗುತ್ತಾ ನುಡಿದ. ನನ್ನ ಮೊಮ್ಮಗಳು ಅನ್ಬೇಡವೋ, ನಿನ್ನ ಹೆಂಡತಿ ಅನ್ನು ನಗುತ್ತಾ ಕೆನ್ನೆ ತಿವಿದರು. ಅಮ್ಮಮ್ಮ ನಗುತ್ತಾ ನಾಚುತ್ತಾ ಅಲ್ಲಿಂದ ಬಂದ. HP ಹಾಗಾದರೆ ನೀವೇ ನನಗೆ ಡ್ರಾಪ್ ಕೊಡ್ತೀರಾ ಖುಷಿಯಲ್ಲಿ ಕೇಳಿದಳು. ಹಾಂ, ನಾನೇ ನಿನ್ನ ಸರ್ವೆಂಟ, ಹೋಗೆ ನಿನ್ನ ಡಕೋಟಾ ಬಸ್ಸಲ್ಲಿ ಹೋಗು ಮೂತಿ ತಿರುವಿ ಬೈಕ್ ಏರಿದ. ಇಲ್ಲಿಂದ ಒಬ್ಬರೇ ಹೋಗ್ತೀರಾ ಅಲ್ವಾ, ಹಾಗೆ ಕರ್ಕೊಂಡು ಹೋಗಿ ಮೂತಿ ಉಬ್ಬಿಸಿ ನುಡಿದಳು. ಫಸ್ಟ್ ಇಯರ್ ಚೈತ್ರ ಬರ್ತೀನಿ ಅಂದಿದ್ಲು, ಅವಳನ್ನು ಕರ್ಕೊಂಡು ಹೋಗ್ತೀನಿ ನಗುತ್ತಾ ಬೈಕ್ ಸ್ಟಾರ್ಟ್ ಮಾಡೇ ಬಿಟ್ಟ. ನಾನು ನಿಮ್ಮ ಹೆಂಡತಿ ಇಲ್ಲಿ ಬಸ್ನಲ್ಲಿ ಹೋಗ್ಬೇಕಂತೆ, ಈ ಕಪಿ ಮುಸುಳಿ ಚೈತ್ರನ ಕರೆದುಕೊಂಡು ಹೋಗ್ತಾರಂತೆ ಗೊನಗುತ್ತಾ ಅವನ ಅನುಮತಿ ಇಲ್ಲದೆ ಬೈಕ್ ಏರಿದಳು. ಲೇ ಇಳಿಯೇ ಕೆಳಗೆ, ನಾನೇನು ನಿನ್ನ ಡ್ರೈವರಾ ಬೈಕ್ ಓಡಿಸುತ್ತಲೇ ಕೇಳಿದ. ಇಲ್ಲ ಬಾಡಿಗಾರ್ಡ್. ಸುಮ್ಮನೆ ಹೋಗ್ರಿ, ನನ್ನ ಪಾಸ್ ಎಲ್ಲ ವೇಸ್ಟ್ ಆಗ್ತಿದೆ, ನಿಮ್ಮ ಜೊತೆ ಸೇರಿ ಅವಳಿಗೆ ಬಸ್ ಪಾಸ್ ಚಿಂತೆ. ಹಾಗಾದರೆ ನೀನು ಬಸ್ಸಲ್ಲಿ ಬಾ ನಗುತ್ತಾ ನುಡಿದಾಗ ಇನ್ನೂ ಉರಿದುಕೊಂಡಳು. ಆದರೆ ಏನೂ ಉತ್ತರ ಕೊಡಲಿಲ್ಲ. ರಜತ್, ನಾನೊಂದು ಕೇಳ್ತೀನಿ ಹೇಳ್ತೀರಾ? ಅರ್ಧ ದಾರಿಯಲ್ಲಿ ಕೇಳಿದಳು. ಹಾಂ ಹೇಳು. ಅವಳು ರಜತ್ ಎಂದಾಗಲೇ ಏನೋ ವಿಷಯ ಇದೆ ಎಂದು ಅರಿತವ. ನಿಮಗೂ ಮಡಿಲಿಗೂ ಏನೋ ಸಂಬಂಧ? ಅವಳ ಹಠಾತ್ ಪ್ರಶ್ನೆಗೆ ಭಯಗೊಂಡವ. ಈಗ ಯಾಕೆ ಈ ಪ್ರಶ್ನೆ? ಹೆದರದೆ ಅಂಜದೆ ನುಡಿದ. ಅದು ಹಾಗಲ್ಲ, ಮೊನ್ನೆಯಲ್ಲಿ ನಿಮ್ಮ ಫೋಟೋ ನೋಡಿದೆ. ಅವಳ ಧ್ವನಿಯಲ್ಲಿ ಇದ್ದ ಮೃದುತ್ವ ನೋಡಿ ಕೊಂಚ ಹಗುರಾದ. ನನ್ನ ಹಾಗೆ ಅನಾಥರಾದ ಮಕ್ಕಳಿಗೆ ಅಮ್ಮನ ಮಡಿಲು, ಸತ್ತ ಅಪ್ಪ ಅಮ್ಮನ ನೆನಪಿಗಾಗಿ ಮಕ್ಕಳಿಂದ ದೂರವಾದ ಹೆತ್ತವರಿಗೆ ಮಕ್ಕಳ ಮಡಿಲು. ಅವನ ಮಾತಿನಿಂದ ಧೃತಿ ಮನಸ್ಸಲ್ಲಿ ಇನ್ನು ಎತ್ತರಕ್ಕೆ ಹೋಗಿ ಬಿಟ್ಟವ.
ಕನ್ನಲೆ ಬಚ್ಚಿಡಲ ನನ್ನಲೆ ಮುಚ್ಚಿಡಲ, ಹೇಗಪ್ಪ ಕಾಪಾಡಲಿ ಚಿನ್ನದಂಥ ಹುಡುಗ ನನ್ನವನು, ಹಾಲು ಜೇನು ಮನಸ್ಸು ಗೊತ್ತೇನು ನಂದೇ ದೃಷ್ಟಿ ಇನ್ನು. ಹೀಗೊಂದು ಹಾಡು ತಿಳಿಯದೆ ಅವಳ ಮನದಲ್ಲಿ ಮೂಡಿತು. ರಜತ್, ನೀವೇ ನನ್ನ ಮಾಮನ? ತುಂಬ ಆಸೆಯಿಂದ ಪಿಸು ಧ್ವನಿಯಲ್ಲಿ ಕೇಳಿದಳು. ಜೋರಾಗಿ ನಕ್ಕು ಬಿಟ್ಟ. ಯಾಕೆ ನಗ್ತಿದ್ದೀರಾ? ಮನದಲ್ಲಿ ಬೇಸರ ತಂತಾನೇ ಮೂಡಿತು. ಮತ್ತೆ ಎಂಥ ಪ್ರಶ್ನೆ, ನಿನ್ನ ಮಾಮನ ಬಗ್ಗೆ ನೀನೇ ಹೇಳು ಅಂದರೆ ಹೇಳಿಲ್ಲ, ಈಗ ನನ್ನ ನಿನ್ನ ಮಾವ ಅಂತೀಯ? ವಿಕಾಸ್ನೂ ಹೀಗೆ ನಂಬಿದ್ದೆ, ಇನ್ನು ಎಷ್ಟು ಜನರನ್ನು ನಿನ್ನ ಮಾವ ಅಂತೀಯ? ಅವನು ಬದುಕಿಲ್ಲದಿದ್ದರೆ ಏನು ಮಾಡ್ತೀಯಾ? ಯಾವಾಗ ನೋಡಿದರೂ ಅವನದೇ ಜಪ ನಗುತ್ತಲೇ ನುಡಿದ. ಸ್ಟಾಪ್ it ರಜತ್, ನಿಮ್ಮ ನಡವಳಿಕೆ ಕಾಳಜಿ ಪ್ರೀತಿ ನೋಡಿ ಹಾಗೆ ಕೇಳಿದೆ ಅಷ್ಟೇ. ಇನ್ನು ವಿಕಾಸ್ ಅವನು ಮಾಡಿದ ನಾಟಕಕ್ಕೆ ಸೋತೆ ಅಷ್ಟೇ. ನನ್ನ ಮಾವ ಬದುಕಿಲ್ಲ ಅಂದ ತಕ್ಷಣ ನಾನು ಇರಲ್ಲ, ನಾವು ಉಸಿರಾಡೋಕೆ ಇರೋದೇ ಅವನೊಬ್ಬ ಕಾರಣ ಅಷ್ಟೇ. ಪ್ಲೀಸ್ ಇನ್ನೊಮ್ಮೆ ಅವನ ಬಗ್ಗೆ ಹೀಗೆಲ್ಲ ಮಾತಾಡಬೇಡಿ. ಅವಳ ಕಣ್ಣಿಂದ ನೀರು ಜಾರಿತು. ನೊಂದು ಬಿಟ್ಟ ಹುಡುಗ, ಯಾಕಾದರೂ ತಮಾಷೆ ಮಾಡಿದ್ದೇನೋ ಎಂದು. ಅವ ಏನೋ ಹೇಳುವ ಹೊತ್ತಿಗೆ ಕಾಲೇಜ್ ತಲುಪಿದರು. ಸಾರಿ ಎಂದಷ್ಟೇ ಹೇಳಿದ. It's okay ಎಂದವಳ ಧ್ವನಿ ತಗ್ಗಿತ್ತು. ಅವನ ಬೈಕ್ ಇಳಿದು ನಡೆದಳು. ಅಂದು ಅವ ಮತ್ತೆ ಕಾಲೇಜ್ ಜಾಯಿನ್ ಆಗಿದ್ದಕ್ಕೆ ಎಲ್ಲರೂ ಖುಷಿಯಿತ್ತು. ಅವನೇ ಕ್ಲಾಸ್ ತೆಗೆದುಕೊಂಡರೂ ಅವಳ ಮುಖ ಇನ್ನೂ ಅರಳಿರಲಿಲ್ಲ. ಧೃತಿ, ಯಾಕೆ ಹೀಗಿದ್ದೀಯಾ? ರಜತ್ ಏನಾದರೂ ಅಂದ? ತನ್ನ ಗೆಳತಿಯ ನೋಡಿ ಪ್ರಶ್ನಿಸಿದಳು ಸಂಧ್ಯಾ. ಇಲ್ವೇ, ಸ್ವಲ್ಪ ತಲೆನೋವು ಎಂದವಳು ರಜತ್ ಕ್ಲಾಸ್ ಮುಗಿಸಿಕೊಂಡು ಮನೆಗೆ ತೆರಳಿದಳು. ಅವಳು ನಿರ್ಗಮಿಸಿದ್ದು ನೋಡಿದನು ಸಹ ಬಹಳ ನೊಂದುಕೊಂಡ. ಮನೆಗೆ ಬರುವಾಗ ಧೃತಿಯ ಮೊಬೈಲ್ ಸದ್ದು ಮೂಡಿತು. ನೋಡಿದವಳ ಮನ ಖುಷಿಯಿಂದ ಕುಣಿಯಿತು. ಅವಳ ತಿಂಗಳ ಸಂಬಳ ಜಮೆಯಾಗಿತ್ತು. ಅವಳು ನಡೆದು ಸೀದಾ ಅದೇ ಜ್ಯುವೆಲರಿ ಶಾಪಿಗೆ ಅಜ್ಜಿಗೆ ಎಂದು ಆರಿಸಿ ಇಟ್ಟಿದ್ದ ಓಲೆ ತೆಗೆದುಕೊಂಡು ಮನೆಗೆ ಖುಷಿಯಿಂದ ಓಡಿದಳು. ಅಜ್ಜಿ ಅಜ್ಜಿ! ಅವಳ ಖುಷಿ ನೋಡಿ ಅಜ್ಜಿ ಓಡಿ ಬಂದರು. ಏನಾಯ್ತೆ, ಯಾಕಿಷ್ಟು ಖುಷಿಯಾಗಿದ್ದೀಯಾ? ಅವರನ್ನು ಒಂದು ರೌಂಡ್ ತಿರುಗಿಸಿಯೇ ಬಿಟ್ಟಳು. ಅಜ್ಜಿ, ನಿನ್ನ ಬರ್ತಡೆಗೆ ಉಡುಗೊರೆ ಕೊಡೋಣ ಅಂತಿದ್ದೆ, ಆದರೆ ನೀನು ಹುಟ್ಟಿದ ದಿನ ಸರಿಯಾಗಿ ನೆನಪಿಲ್ಲ. ಇವತ್ತಿಗೆ ನಾನು ಕೆಲಸಕ್ಕೆ ಸೇರಿದ ದುಡಿದ ಹಣದಿಂದ ಈ ಓಲೆ ತಂದೆ ನೋಡಿ ಖುಷಿಯಿಂದ ಬೆಚ್ಚಿ ತೋರಿಸಿದಳು. ಇದೆಲ್ಲ ಯಾಕೆ ತರೋಕೆ ಹೋದೆ? ಕಣ್ಣಲ್ಲಿ ನೀರು ತುಂಬಿಕೊಂಡು ನುಡಿದರು ಗೌರಮ್ಮ. ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿರೋ ನಿನಗೆ ನನ್ನ ಚಿಕ್ಕ ಉಡುಗೊರೆ ಅಜ್ಜಿ. ಅವಳ ಕಣ್ಣು ತುಂಬಿಕೊಂಡಳು. ನನ್ನ ಬಂಗಾರ ಎಂದು ಅವಳ ಹಣೆಗೆ ಮುತ್ತಿಟ್ಟು ಅವಳೆದುರು ಧರಿಸಿದಳು. ನನ್ನ ಅಜ್ಜಿ ಎವರ್ ಗ್ರೀನ್ ಬ್ಯೂಟಿ. ಅಜ್ಜಿ ನೋಡಿದರೆ ಇನ್ನೊಮ್ಮೆ ಲೈನ್ ಹಾಕ್ತಿದ್ರು, ಒಳ್ಳೆ ಚಾನ್ಸ್ ಮಿಸ್ ಆಯ್ತಲ್ಲ ಎಂದು ಕಣ್ಮಿಟುಕಿಸಿ ನಕ್ಕಳು. ದುರ್ಗವ್ವ ಅಜ್ಜಿಯನ್ನೇ ನಾಚುವಂತೆ ಮಾಡಿದಳು ಧೃತಿ. ಬಲೆ ಬಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಯ ಇಂದಾನೆ ತಾನೆಲ್ಲ ಊರೆಲ್ಲ ಹೊಂಬೆಳಕು, ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲ ಕಾಲಡಿ ಹೂವಾಗಿ ಬರಬೇಕು. ಅವರ ಕೆನ್ನೆ ಕೆಂಪೇರಿಸಿ ಅವರು ಹೊಡೆಯಲು ಬಂದಾಗ ಅಲ್ಲಿಂದ ಕಾಲ್ಕಿತ್ತಳು. ಮಧ್ಯಾಹ್ನವೇ ಬಂದ ಕರೆಯ ಅನುಸಾರವಾಗಿ ಮನೆಗೆ ಬಂದವ ಅವನ ಯೂನಿಫಾರ್ಮ್ ತೊಟ್ಟು ರೆಡಿಯಾದ. ಮಂಕಾಗಿದ್ದ ಧೃತಿಯ ನೋಡಿದರೂ ಈಗ ಸಮಯವಿಲ್ಲ. ಅವನೆದುರು ಬೇಕೆಂದೇ ಮುನಿಸಿಕೊಂಡು ನಿಂತಿದ್ದಾಳೆ ಹೊರತಾಗಿ ಅವಳು ಚಿನುಕುರುಳಿ ಪಟಾಕಿಯೇ ಸರಿ. ರಾತ್ರಿ ನೋಡುವ, ಸಮಾಧಾನ ಬೇಕಿದ್ದರೆ ಮಾಡುವ ಎಂದು ಅಲ್ಲಿಂದ ಸ್ಟೇಷನ್ ಕಡೆ ನಡೆದ.
ಹೇಳಿ ಸರ್, ಯಾಕೆ ಕರೆದಂತೆ? ರಾಜಶೇಖರ್ ಮುಂದೆ ನಿಂತಿದ್ದ ರಜತ್. ನಿನಗೆ ಕೊಟ್ಟ ಕೇಸ್ ಎಲ್ಲಿವರೆಗೂ ಬಂತು? ಗತ್ತಿನಿಂದ ಕೇಳಿದರು. ಯಾವ ಕೇಸ್ ಸರ್? ಸದ್ಯಕ್ಕೆ ಎರಡು ಮೂರು ನನ್ನ ಅಂಡರಲ್ಲಿವೆ. ತೊಟ್ಟ ಶರ್ಟ್ ಕೂಲಿಂಗ್ ಗ್ಲಾಸ್ ಸಿಕ್ಕಿಸಿಕೊಂಡು ಕೇಳಿದ. ಯಾವ ಕೇಸ್ ಅಂದರೆ ಡ್ರಗ್ ಕೇಸ್ ವೆಂಕಟೇಶನದ್ದು, ಗಂಭೀರವಾಗಿ ಕೇಳಿದರು. ಅದು ಸೀಕ್ರೆಟ್ ಇನ್ವೆಸ್ಟಿಗೇಷನ್ ನಡೀತಿದೆ ಸರ್, ಅದನ್ನು ಎಲ್ಲರೆದುರು ಹೇಳೋಕ್ಕಾಗಲ್ಲ. ಅವನ ಮಾತಿಗೆ ಉರಿದು ಹೋದರು. ನಾನು ನಿನ್ನ ಹೈಯರ್ ಆಫೀಸರ್, ಬೇರೆ ಯಾರೂ ಅಲ್ಲ, ಕೋಪದಿ ನುಡಿದರು. ಆದರೂ ನಮ್ಮ ಕರ್ತವ್ಯ ನಾನು ಮಾಡಬೇಕಲ್ಲ ಸರ್, ಕೂಗಾಗಲೇ ನುಡಿದ. ಮಾಡು, ಮೊದಲು ವಿಕಾಸ್ ಕೊಲೆಗಾರನ ಕಂಡುಹಿಡಿ ಎಂದವರ ಮಾತಲ್ಲಿ ವ್ಯಂಗ್ಯ ಇತ್ತು. ಹೌದು ಮಿಸ್ಟರ್ ರಾಜಶೇಖರ್, ನನಗೆ ಅದಾಗಲೇ ಕೊಲೆಗಾರ ಗೊತ್ತು, ಅವನು ಹೇಳಿದಾಗ ನೀರನ್ನು ಗಂಟಲಿಗೆ ಇಳಿಸಿಕೊಂಡರು. ಯಾರು ಮತ್ತೆ? ಅರೆಸ್ಟ್ ಮಾಡು ಎಂದರು ತಡವರಿಸುತ್ತಾ. ಸರಿ, you are under arrest, ನೀವೇ ಅಲ್ವಾ ಕೊಲೆ ಮಾಡಿಸಿದ್ದು ಎಂದು ಎದ್ದು ನಿಂತ. ನಾನು ಯಾರು ಅಂತ ಗೊತ್ತಿಲ್ಲದೆ ಅಲ್ಲ, ನೀನು ಮಾವ ಅಧಿಕಾರ ಉಪಯೋಗಿಸಿಕೊಂಡಿದ್ದಾಗ ಸಂಬಂಧ ನಡುವೆ ತಂದರು. ಮನದಲ್ಲಿ ಕೋಪ ಭಯ ಮುಗಿಲಿದೆ. ಹೌದಾ? ಆದರೆ ಯಾವ ಕಡೆಯಿಂದ ಮಾವ? ಹೆಂಡತಿ ಕಡೆಯಿಂದನೋ ಅಥವಾ ತಾಯಿಯ ಕಡೆಯಿಂದನೋ? ರಜತ್ ಎಂದಾಗ ರಾಜಶೇಖರ್ ಗಲಿಬಿಲಿಗೊಂಡರು. ನಿನ್ನ ಮಾತಿನ ಅರ್ಥ ಏನು? ನಾನು ಧೃತಿ ಅಪ್ಪ, ನೆನಪಿರಲಿ. ಅಲ್ಲಿಂದ ಸರಿದು ಹೋಗಲು ನೋಡಿದರು. ಹೌದಾ ಮಾವ? ಹಾಗಿದ್ದರೆ ನಿಮಗೂ ನನಗೂ ಮತ್ಯಾವ ಸಂಬಂಧ ಇಲ್ಲವಾ? ಲಕ್ಷ್ಮೀಪುರ ಕಡೆಯಿಂದ, ನನ್ನ ಅಮ್ಮನ ಅನಸೂಯರ ಕಡೆಯಿಂದ? ಕೋಪದಿಂದ ಅವನೆದುರಾಗೆ ಬೆವೆತು ಹೋದರು ರಾಜಶೇಖರ್. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.